ಲಿಂಗವನಲ್ಲದೆ ಅನ್ಯವನರಿಯದಿಹುದೇ ಲಿಂಗಾಚಾರ. ಈ ಜಗತ್ತೆಲ್ಲವೂ ಕೂಡ ಲಿಂಗವಲ್ಲದೆ ಇನ್ನೇನೂ ಅಲ್ಲ ಅಂತ ಅರಿಯುವುದೇ ಲಿಂಗಾಚಾರ.
ಲಿಂಗಾಚಾರ,
ಲಿಂಗ ಅನ್ನೋದೊಂದು ಮಹಾತತ್ವ. ಅದು ಲಿಂಗ ಅಂದ್ರೆ ಪ್ರೀತಿ. ಎಲ್ಲರನ್ನ ಪ್ರೀತಿಸಿಕೊಂತ ಎಲ್ಲರನ್ನ ತನ್ನವರಂತ ಭಾವಿಸಿಕೊಂಡು ನಡೆಯುವಂತಹ ರೀತಿ ಏನೈತೆ ಅದು ಲಿಂಗಾಚಾರ. ಸಜ್ಜನ ಕಾಯಕ ಮಾಡಿ ಎಲ್ಲರಿಗೂ ಹಂಚಿಕೊಂಡು ತಿನ್ನುವಂಥದ್ದು, ಎಲ್ಲರ ಜೊತೆ ಭೃತ್ಯಾಚಾರದಿಂದ ಬದುಕುವಂಥದ್ದು. ನೋಡಿ, ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆಯೊಳಗ ಎಲ್ಲರಲ್ಲಿ ಬರ್ತೈತಲ್ಲ ಫ್ಯಾಟ್ ಫ್ರ್ಯಾಟರ್ನಿಟಿಯನ್ನು ಬದುಕುವುದಕ್ಕಾಗಿ, ಹ್ಞೂ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ತಿಂಗಳ ಇಪ್ಪತ್ತಾರರಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಫ್ಯಾಟರ್ನಿಟಿ, ಭಾತೃತ್ವ.
ಯಾವ ಭ್ರಾತೃತ್ವ ಭಾವನೆಯನ್ನು ನಮ್ಮೊಳಗೆ ಮೂಡಿಸಿಕೊಂಡು ಬದುಕ್ತೀವಿ ಅಂತಂತನ್ನುವಂಥದ್ದನ್ನು ಶಾಸನವನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರು ನಮಗೆ ಕೊಟ್ಟರು. ಅದನ್ನು ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣನವರು ಅದನ್ನೊಂದು ತಮ್ಮ ಮನಸ್ಥಿತಿಯನ್ನಾಗಿಸಿಕೊಳ್ಳುವಂತಹ ಶಿವಯೋಗವನ್ನು ಕೊಟ್ಟರು.
ಹ್ಮ್ ಹ್ಮ್.
ಹಾಗೆ ಬದುಕುವುದು ಆತನ ಮನಸ್ಥಿತಿ ಆಗ್ತದೆ. ಸರಿಯಾದ ರೀತಿಯಲ್ಲಿ ಶಿವಯೋಗವನ್ನ ಆತ ಮಾಡ್ಬೇಕು ಅನ್ನುವಂಥದ್ದು. ಉಡಾಫೆ ಈಗ ವಿಚಾರಗಳನ್ನ ಮಾಡಿವಿ, ವಿಚಾರಗಳ ಹಿನ್ನೆಲೆಯೊಳಗೆ ನಾವು ಬಹಳ ಅದನ್ನೆಲ್ಲ ಬಿಟ್ಟು ನಾವೆಲ್ಲ ಕಲ್ಕೊಂಡಿವಿ, ನಮಗೆಲ್ಲ ಗೊತ್ತಾಗೈತಿ ಇನ್ಯಾಕಂತ ಅನಿಸ್ಬೋದು. ವಿಚಾರ ಮಾಡಿ ನೋಡ್ರಿ, ನಿಮ್ಮ ಆಳದೊಳಗೆ ಜಾತಿ ಹೋಗಿಲ್ಲ ಅಂದ್ರೆ ನಮ್ಮ ಆಳದೊಳಗೆ ಜಾತಿ ಹೋಗಿಲ್ಲ.